Good morning from Shivamogga railway station. Talaguppa express train ಇದು ತುಂಬ ಲೇಟಾಗಿ ಬಂತು. ರಾತ್ರಿ ಬಂದಿದ್ದು ಲೇಟ್ ಆ್ಯಂಡ್ ಇವಾಗ ರೀಚ್ ಆಗಿದ್ದು ಲೇಟ್. ಸೊ ಈ 5 ಗಂಟೆ AM ಕ್ಲಬ್ನ ಚಾಲೆಂಜಲ್ಲಿ ಬೆಳಿಗ್ಗೆ ಎದ್ದಿದ್ದೀನೋ ಏನೋ ನನಗೆ ಗೊತ್ತಾಗ್ತಿಲ್ಲ. ಊರಿಗೆ ಹೋಗೋಣ, ಇವತ್ತು ಓಟ್ ಹಾಕೋ ದಿನ. ನೋಡಿ, ಜರ್ನಿ ಮಾಡಿದ್ರಿಂದ ರೂಟೀನ್ ಎಷ್ಟು ಚೇಂಜ್ ಆಗುತ್ತೆ ಅಂತ. ಈಗ ತಿನ್ನೋಕ್ಕೇನಾದರೂ ಬೇಕು, ಸ್ಪೆಷಲಿ ಒಂದು ಬಿಸಿನೀರು, ಅದರಲ್ಲಿ ಇಂಡಿಯನ್ ಸ್ಪೈಸಸ್ ಯಾವುದಾದ್ರೂ ಇರ್ತಿದ್ರೆ ಸಿಗಲ್ಲ ಗೊತ್ತು, ಬಟ್ ಹೇಳ್ತಾ ಇದ್ದೀನಿ. ಈಗ ಮನೆಗೆ ಹೋಗೇ ಮಾಡಬೇಕು. ಇನ್ನೊಂದು ಗಂಟೆ ಜರ್ನಿ ಅಷ್ಟೇ ಇಲ್ಲಿಂದ NR ಪುರಕ್ಕೆ. ಸೊ ಹೋಗೋಣ, ಊರಲ್ಲಿ ಸಿಗ್ತೀನಿ ನಾನು ನಿಮಗೆ. Welcome to NR Pura. Vote ಹಾಕಿನೇ ಮನೆಗೆ ಹೋಗೋಣ ಅಂತ, ಮತ್ತೆ ಯಾರು ಬರ್ತಾರೆ, ಹೋಗಿ ಮಲ್ಕೊಂಡ್ಬಿಡ್ತೀನಿ, ತುಂಬ ಟಯರ್ಡ್ ಆಗಿದೆ. ಸೊ ಬನ್ನಿ, ನಮ್ಮ ಕರ್ತವ್ಯ ಮುಗಿಸೋಣ. ಆ್ಯಕ್ಚುಲಿ ಮೊಬೈಲ್ ಒಳಗೆ ಅಲೋ ಇಲ್ಲ. ಅವ್ರು ಇಂಕ್ ಹಾಕುವಾಗ ವಿಡಿಯೋ ಮಾಡ್ತಾ ಇದ್ದೆ, ಬಟ್ ಅಲೋ ಇಲ್ಲ ಮೊಬೈಲ್, ಅದಕ್ಕೆ ಮೊಬೈಲ್ ಕೊಟ್ಬಿಟ್ಟೆ. ಯಾರಿಗೆ ಹಾಕ್ತಾ ಇದ್ದೀನಿ ಅಂತ ತೋರಿಸ್ತಿರ್ಲಿಲ್ಲ ನಾನು, ಅದು ಕಾನ್ಫಿಡೆನ್ಷಿಯಲ್. ನಾನೀಗ ಓಟ್ ಹಾಕಿ ಬಂದ್ನಲ್ಲ, ಆ ಒಂದು ರಾಜಕೀಯ ವ್ಯವಸ್ಥೆ ಏನಾದರೂ ಬಂದ್ರೆ ಅದ್ಭುತವಾಗಿರುತ್ತೆ, ಆಯ್ತಾ? ಹಾ, welcome. ಇಲ್ವಾ ಎಲ್ಲೋದ್ರಿ ಎಲ್ಲ? ಅಯ್ಯೋ, ಮನೇಲಿ ಯಾರು ಇಲ್ವಾ? ಯಾರು ಇಲ್ಲ. ಓಟ್ ಹಾಕ್ ಬಂದ್ರಾ? ಬೆಳಿಗ್ಗೆನೆ ಹೋಗಿದ್ರಾ? ತೋರ್ಸಿ ಕೈ ಹಾಕಿದ್ರಾ? ಗುಡ್. ಓಟ್ ಹಾಕಕ್ ಹೋದ್ರಾ? ಸರ್ ಬಗ್ಗೆ ತುಂಬಾ ಜನ ಕೇಳ್ತಾ ಇದ್ರು, ಈಗ ಸರ್ ಬಗ್ಗೆ ಡೀಟೇಲ್ ಆಗಿ ಬ್ಲಾಗ್ ಮಾಡೋಣ, ಆರಾಮ್ಸೆ ಸಿಗ್ತೀನಿ ಆಮೇಲೆ. ಹಾ,
ನನ್ನ ಸ್ಟೂಡೆಂಟೇ ಒಬ್ರು ಆಫೀಸರ್ ಆಗಿ ಬಂದಿದ್ದಾರೆ.
ಹೌದಾ?
ಹೇಳಿದ್ರು.
ಓಟ್ ಹಾಕಿದ್ರಾ ಸರ್?
ಹಾ ನೋಡಿ ಮಕ್ಕಳೇ, ಓಟ್ ಹಾಕಿದೆ. ಇದು ಬಹುಶಃ ನಂದು 6ನೇ ಎಲೆಕ್ಷನ್ 7ನೇ ಎಲೆಕ್ಷನ್ ಇರ್ಬೋದು, ಆಯ್ತಾ?
ಓಟ್ ಹಾಕಿದ್ರ ಬದಲ್. ಹೌದಾ?
ಈಗ ನಾನು ಇವತ್ತಿಂದ ಗೋಧಿ ತಿಂತಿದ್ದೀನಿ ಅಂತ ಎಲ್ಲಾರು ಆ ಚುನಾವಣಾ ಓಟ್ ಹಾಕೋ ಜಾಗದಲ್ಲಿ ಮಾತಾಡಿದ ತಕ್ಷಣ ಅರೆಸ್ಟ್ ಆಗ್ಬೋದು. ಅದು ಚುನಾವಣಾ ಪ್ರಚಾರ ಮಾಡ್ತಿದ್ದೀರಾ ಸರ್ ಅಂತ ಏನಾದ್ರು ಅರೆಸ್ಟ್ ಮಾಡ್ಬಿಟ್ರೆ, ಹೌದಾ?
ಹೌದು ಹೌದು, ಇಲ್ಲ,
ಇವತ್ತು ಮಾತಾಡಂಗೆ ಇಲ್ಲ. ಆಮೇಲೆ ಯಾರಿಗಾರು ಆಟೋ ಕೈ ತೋರ್ಸಿದ್ರೆ ಓ ಕೈ ಪ್ರಚಾರ ಏನು.
ಹೌದು, ಹಿಂಗ್ ಮಾಡಂಗೂ ಇಲ್ಲ ಇವಾಗ. ಹ್ಞೂ, ಹಾಯ್ ಅಂತ ಹಿಂಗ್ ಮಾಡಂಗಿಲ್ಲ.
ಆಮೇಲೆ ನೀವೇ ಹೇಳಿ, ನಾವೆಲ್ಲ ಮಾತಾಡ್ತಿದೀವಿ, ಹಿಂಗಂದ್ರೆ ಹೆಂಗೆ ಬದುಕದೆ ಕಷ್ಟ ಅಲ್ವಾ? ಕೈ ತೋರ್ಸಿದ್ರೆ ಕಷ್ಟ, ಗೋಧಿ ಅಂದ್ರೆ ಕಷ್ಟ.
ಹೌದು ಹೌದು.
ಅಮ್ಮ ಏನ್ ಹೇಳ್ತೀರಾ?
ಏನ್ ಹೇಳ್ತೀರಮ್ಮ ನೀವು? ಈಗ ನಿಮಗೆ ಯಾರೋ ಅಲ್ಲಿ ಓಟ್ ಹಾಕಕ್ ಹೋಗ್ತೀರಾ ನೀವು, ಅವಾಗ ನಿಮಗೆ ಎಲ್ಲ ಟೈಮಲ್ಲಿ ಹಿಂಗಂತಾರ ಅವರು, ಹೆಂಗಿದ್ದೀರಾ ಬಾಬಿ ಅಕ್ಕ ಅಂತ. ನೀವು ಹಿಂಗಂತೀರಾ ಅಂದ್ರೆ ಅರ್ಥ ಏನದು?
ಕೈ ಪರವಾಗ.
ಹಾ, ಹಂಗೆ. ಇದು ಮನೆಯದು ಹಸಿ ಕಸ. ಹೋದ್ಸಲ ಸೊಪ್ಪೆಲ್ಲ ಹಾಕಿದ್ದೆ, ಇದನ್ನ ಮೇಲೆ ಕೆಳಗೆ ಮಾಡ್ತಾ ಇರ್ಬೇಕಮ್ಮ. ಆಗುತ್ತೆ, ಸ್ವಲ್ಪ ಮಣ್ಣು ಹಾಕ್ಬೇಕು, ಒಳ್ಳೆ ಗೊಬ್ಬರ ಆಗುತ್ತೆ ಇದು. ಒಂದ್ಸಲ ಹೇಳೋಗಿದೆ, ಮನೇಲಿರೋ ಹಸಿ ಕಸನ ಹೊರಗಡೆ ಹಾಕ್ಬಿಡಿ, ಇಲ್ಲೇ ಮನೇಲೇ ಗೊಬ್ಬರ ಮಾಡಿ ಅಂತ. ಆದ್ರೆ ಇದಕ್ಕೆ ಇನ್ನೂ ಸರಿಯಾಗಿ ವ್ಯವಸ್ಥೆ ಮಾಡ್ಬೇಕು. ಕಂಬಳಿ ಹುಳ ಕಂಬಳಿ ಹುಳ ನೋಡಿದ್ರೆ ಒಂಥರ ಭಯ ಆಗುತ್ತೆ. ಹೊಂಗೆ ಮರದ ಎಲೆ ಹಾಕಿದ್ದೆ, ಕಪ್ಪಗಾಗ್ತಾ ಇದೆ, ಕೊಳಿತಾ ಇದೆ. ಬಟ್ ಇದಕ್ಕೆ ಇನ್ನು ಪ್ರಾಪರ್ ಆಗಿ ಒಂದು ಸಿಸ್ಟಮ್ ಇದೆ, ಅದನ್ನ ಫಾಲೋ ಮಾಡ್ಬೇಕು. ನಾವಿದು ಕೆಳಗೆ ಇನ್ನೂ ಹೋಲ್ ಮಾಡಬೇಕು. ಒಂದೇ ಹೋಲ್ ಮಾಡಿರೋದು, ಇನ್ನೊಂದು ಚಿಕ್ಕ ಹೋಲ್ ಮಾಡ್ತೀನಿ. ಸಕ್ಸಸ್ಫುಲಿ ಇದು ಆಗುತ್ತೆ, ಆಯ್ತಾ? ಅಂಡ್ ಮುಂದೆ ಬರೋ ದಿನಗಳಲ್ಲಿ ಝೀರೋ ವೇಸ್ಟೇಜ್ ಬಗ್ಗೆನೆ ನಮ್ಮ ವ್ಲಾಗ್ ಅಲ್ಲಿ ಮತ್ತೆ ನಾನು ಎಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಆ ಕಮ್ಯುನಿಟಿಗೆ ಅವೇರ್ನೆಸ್ ಕೊಡೋಣ ಅಂತ. ಅಂಡ್ ಅದನ್ನ 100% ಆಗೋ ತರ ನೋಡ್ಕೋಬೇಕು. ಸೊ ಝೀರೋ ವೇಸ್ಟೇಜ್ ಬಗ್ಗೆ ಫಸ್ಟ್ ನಾನು ಶುರು ಮಾಡ್ತೀನಿ, ಅದು ಹೇಗೆಲ್ಲ ಆಗುತ್ತೆ ನೋಡ್ಬಿಟ್ಟು ಆಮೇಲೆ ನಾನು ಅದು ಬೇರೆಯವ್ರಿಗೆ ಹೇಳಕ್ ಸರಿ ಆಗುತ್ತೆ. ಈಗ ಸದ್ಯಕ್ಕೆ ಮನೆಯಲ್ಲಿ ಹಸಿ ಕಸದಿಂದ ಗೊಬ್ಬರ ಮಾಡ್ತಾ ಇದ್ದೀನಿ, ಅಮ್ಮ ಸರ್ ಎಲ್ಲ ನೋಡ್ಕೊಂತಾ ಇದ್ದಾರೆ. ಸೊ ಇದು ಸಮಾಚಾರ, ಆಯ್ತಾ? Full election vibe,
ಯಾಕೆ ನಾನು ಈ ಕೇರಳದ ಚಾನೆಲ್ ಹಾಕಿದೆ ಅಂದ್ರೆ, ಮಲಯಾಳಿಗಳು ಭಾರಿ ಓದಿದವರು, ಅಂದ್ರೆ ಅಲ್ಲಿ ಸಾಕ್ಷರತೆ ಪ್ರಮಾಣ ಜಾಸ್ತಿ ಇದೆ.
literacy rate ಜಾಸ್ತಿ ಅಂತ. ಹೌದು,
ಸಾಕ್ಷರತೆ ಪ್ರಮಾಣ ಜಾಸ್ತಿ ಇದ್ರೆ 100ಕ್ಕೆ 100 ಆಗ್ಬೇಕು.
ಆಗ್ಬೇಕು.
100ಕ್ಕೆ 100 ಆಗ್ಲಿಲ್ಲ ಅಂದ್ರೆ ಹಂಗಾರೆ ಜನಕ್ಕೆ ಯಾವ್ದ್ರಲ್ಲೋ ಬೇಜಾರಿದೆ.
ಹೌದು,
ಯಾಕೆ ಬೇಜಾರಿದೆ, ಅಥವಾ ಕಾಲಾವಸ್ಥೆ ತುಂಬಾ ಕಷ್ಟ ಆಗಿದೆ, ಎಲ್ಲನೂ ನೋಡೋಣ ಏನಾಗುತ್ತೆ ಅಂತ.
ನೋಡೋಣ. ಅದೇ
ಕಾಲಾವಸ್ಥೆ ಏನಾಗಿದ್ರು ನಂದು ವೋಟ್ ಹಾಕಬೇಕು ಅಂತ ಏನಾದ್ರು ಹಠದಿಂದ ಬಂದ್ರೆ ನಿಜವಾಗ್ಲೂ ಅದು ಗ್ಯಾರಂಟಿ ಪ್ರಜಾಪ್ರಭುತ್ವ ಜಯ.
ಜೈ, ಕರೆಕ್ಟ್ ಕರೆಕ್ಟ್.
ನೋಡೋಣ ಏನಾಗುತ್ತೆ.
ನೋಡೋಣ ಸರ್. ಅದೇ ಇವಾಗ ಏನಂದ್ರೆ ಪ್ರಜಾಪ್ರಭುತ್ವವನ್ನ ಉಳಿಸ್ಕೊಳ್ಳೋ ಟೈಮ್ ಇದು.
ಟೈಮು
ಯಾಕಂದ್ರೆ ಸೇಫ್ ಡೆಮೋಕ್ರಸಿ ಅಂತ ಆಗಿದೆ ಈ ಸಲದ ವೋಟ್.
ಕರೆಕ್ಟ್.
ಯಾರಿಗಾದ್ರೂ ವೋಟ್ ಹಾಕಿ, ಬಟ್ ಬಂದು ವೋಟ್ ಹಾಕಿ ಅಷ್ಟೇ. ಅದೇ ಕಾನ್ಸೆಪ್ಟ್ ಇಂದ ಎಲ್ಲರೂ ವೋಟ್ ಹಾಕ್ತಾ ಇರೋದು. I am proud. ನಾನು ಯಾವುದು ನನ್ನ ವೋಟನ್ನ ವೇಸ್ಟ್ ಮಾಡಿಲ್ಲ.
ತಪ್ಪಿಸಿಲ್ಲ.
ನನಗೆ ಯಾವಾಗ ವೋಟಿಂಗ್ ಪವರ್ ಬಂತು ಅಲ್ಲಿಂದ ಇಲ್ಲಿವರೆಗೂ ಬಂದು ವೋಟ್ ಹಾಕ್ತಾ ಇದ್ದೀನಿ ನಾನು.
ಕರೆಕ್ಟ್, ಹೌದು.
ನಮ್ಮ ಅಕ್ಕ ಮಿಸ್ ಮಾಡಿದಾಳೆ. ಅಕ್ಕ ಅವರೆಲ್ಲ ಅಷ್ಟು ಸೀರಿಯಸ್ ಆಗಿ ತಗೊಂಡಿಲ್ಲ, ಅವರಿಗೆ ತಲೆಗೆ ಯಾವಾಗ ಹೋಗುತ್ತೋ ಗೊತ್ತಿಲ್ಲ.
ಗೊತ್ತಿಲ್ಲ.
ಅವರೇ ಯೋಚನೆ ಮಾಡ್ಬೇಕು ಅದನ್ನ, ಅಲ್ವಾ ಸರ್?
ಮತ್ತೇನ್ ಗೊತ್ತಾ, ನನ್ಗೊಂದು ಯೋಚನೆ ಬಂತು, ಮಕ್ಕಳಿಗೆಲ್ಲ ಏನಾಗುತ್ತೋ ಇಷ್ಟ ಆಗುತ್ತೋ ಗೊತ್ತಿಲ್ಲ.
ಹೌದು, ಹಾ
ಈ ಪ್ರಜಾಪ್ರಭುತ್ವ ಉಳಿಸಿ ಅನ್ನೋ ಒಂದು ಅಭಿಯಾನದಲ್ಲಿ ಪ್ರಜೆಗಳನ್ನ ಉಳಿಸುವ ಒಂದು ಅವಕಾಶ ಇದೆ. ಪ್ರಭುಗಳನ್ನ ಉಳಿಸಕ್ ಹೋದ್ರೆ ಎಡವಟ್ಟಾಗುತ್ತೆ.
ಹಾ
ಅದರಿಂದ ಪ್ರಜೆಗಳನ್ನ ಉಳಿಸುವ ಕೆಲಸವನ್ನು ಮಾಡ್ಬೇಕಾದ್ರೆ ಯೋಗ್ಯರಾದವರಿಗೆ ಮತದಾನ ಮಾಡಲೇಬೇಕು.
ಹೌದು,
ಪ್ರಭುಗಳನ್ನ ಉಳಿಸಕ್ ಹೋದ್ರೆ ಏನಾಗುತ್ತೆ ಅಂತ ಎಲ್ಲರಿಗೂ ಗೊತ್ತು, ನಾವು ಅದನ್ನ ಬಿಡಿಸಿ ಹೇಳೋದು ಬೇಡ.
ಗೊತ್ತು. ಯಾರು ಅಷ್ಟೇ. ಏನ್ ಗೊತ್ತಾ ಸರ್, ಯಾರ್ಯಾರು ಫಾಲೋವರ್ಸ್ ಆಗೋದ್ ಬೇಡ, ಯಾರು ಯಾವುದಕ್ಕೂ ಇನ್ಫ್ಲುಯೆನ್ಸ್ ಆಗೋದ್ ಬೇಡ.
ಕರೆಕ್ಟ್.
ಕೆಲ್ಸಗಳು ಏನ್ ನಡಿಬೇಕು ಅದು ನಡೀತಾ ಇದೆಯಾ, ಆಗ್ತಾ ಇಲ್ಲ ಅಂದ್ರೆ ಕೇಳಬೇಕು.
ಕಷ್ಟೇ.
ಅವ್ರವ್ರ ಕರ್ತವ್ಯ ಅದು, ಮಾಡಿದ್ರೆ ಸಾಕು.
ಕರೆಕ್ಟ್, ಹೌದು.
ಇವತ್ತು ಎಲ್ಲದಕ್ಕಿಂತ ಮೇಯ್ನ್ ಚಾಲೆಂಜೇ ಇದು, ಇವತ್ತು ಹೋಗಿ ವೋಟ್ ಹಾಕೋದು, ಓಕೆನಾ?
ಒಟ್ ಕರೆಕ್ಟ್.
ಸೊ ಇವತ್ತಿನ ದಿನ ಸ್ಪೆಷಲ್, ಎಲ್ಲ ಚಾಲೆಂಜ್ಗಿಂತ ಮೇ ಬಿ ಇದು ಮೆಮೊರಬಲ್.
ನಿಜವಾಗ್ಲು ಖಂಡಿತ. ಯಾಕಂದ್ರೆ ಒಬ್ಬ ಸಿಟಿಸನ್ ಆಗಿ ಓಟನ್ನು ತಪ್ಪಿಸದೆ ಹಾಕಿದ್ದಾರೆ ಎಲ್ಲ ಚಾಲೆಂಜಿಂದ.
ಹಾ, ಹೌದು. ಈಗ ನಾನು ನಿಮಗೆ ನಿಮ್ಮ ಆಲೋಚನೆ, ನಿಮ್ಮ ವಿಚಾರಗಳು ತುಂಬ ಜನಕ್ಕೆ ಇಷ್ಟ ಆಗ್ತಾ ಇದೆ, ಕೇಳಬೇಕಂತ ಇದ್ದಾರೆ. ಸೊ ನಮ್ದು ಇನ್ನೊಂದು ಚಾನಲ್ ಇದೆ, ಹೆಲ್ಪ್ಫುಲ್ ಫಾರ್ ಎವರ್ ಅಂತ.
ಓಕೆ
ಅದರ ಆಕ್ಸೆಸ್ ನಾನು ನಿಮಗೆ ಕೊಡ್ತೀನಿ.
ಓಕೆ
ನೀವು ದಯವಿಟ್ಟು ಅಲ್ಲಿ ವೀಡಿಯೋಸ್ಗಳನ್ನು, ನಿಮ್ಮ ವಿಚಾರಗಳನ್ನು ಮಾಡಿ ಹೇಗೆ ಹಾಕಬೇಕು ವಿಡಿಯೋ ಅಂತ ನಾನು ನಿಮಗೆ ಕಲಿಸ್ತೀನಿ.
ಓಕೆ ಓಕೆ ಹಾಂ,
ಈ 4-5 ದಿನ ಇಲ್ಲಿದ್ದೀನಿ. ಸೊ ಇನ್ಮೇಲೆ ನೀವು ಶುರು ಹಚ್ಕೊಳ್ಳಿ.
ಆಯ್ತು,
ದಯವಿಟ್ಟು ನಿಮ್ಮ ನಾಲೆಡ್ಜ್ನ ಶೇರ್ ಮಾಡಿ ಸರ್, ಓಕೆನಾ?
ಖಂಡಿತ. ಹಾಂ, ಕೈಲಾದಷ್ಟು ಪ್ರಯತ್ನ ಪಡೋಣ.
ಸರಿಗೆ ಸಪೋರ್ಟ್ ಮಾಡಿ. ಇವರ ವೀಡಿಯೋಸ್ಗಳು ಬರೋ ಹಾಗೆ ನಾನು ಶುರು ಮಾಡ್ತೀನಿ.
ಹಾಂ
ಇವರಿಗೆ ಟೆಕ್ನಿಕಲಿ ಸ್ವಲ್ಪ ನಾಲೆಡ್ಜ್ ಕೊಡ್ತೀನಿ ಸರಿಗೆ. ಇವತ್ತು ಆ ಚಾನಲ್ ಲಿಂಕ್ ಹಾಕಿರ್ತೀನಿ ಈ ವಿಡಿಯೋನಲ್ಲಿ. ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸರ್ ವಿಚಾರಗಳನ್ನು ಕೇಳಿಸ್ಕೊಳ್ಳಿ. ನಿಮಗೇನು ಅನಿಸುತ್ತೆ ನೀವು
ಹ್ಞೂ
ಕಾಮೆಂಟಲ್ಲಿ ಕೇಳ್ಬೋದು, ನಿಮಗೇನು ಅನಿಸುತ್ತೆ ನೀವು ನೋಡ್ಬೋದು, ಅದರಲ್ಲಿ ಏನಿದ್ದಿಲ್ಲ.
ಹ್ಞೂ ಹಾಂ, ನೋಡ್ಬೋದು. ಹ್ಞೂ
ಆ್ಯಕ್ಚುಲಿ ಇದು ರೈಟ್ ಟೈಮು, ತುಂಬ ಟೈಮಿಂದ ಅನ್ಕೊತಿದ್ದೆ.
ಹಾಂ
ಯಾಕಂದ್ರೆ ನಾನು ಒಬ್ಬಳೇ ಇಲ್ಲಿ ಜಾಸ್ತಿ ನಿಮ್ಮ ಜೊತೆ ಕಾನ್ವರ್ಸೇಷನ್ ಮಾಡ್ತಾ ಇರೋದು.
ಹಾಂ
ನಿಮ್ಮ ಸಾಕಷ್ಟು ವಿದ್ಯಾರ್ಥಿಗಳು ಎಲ್ಲೆಲ್ಲೋ ಇದ್ದಾರೆ, ಅವರೆಲ್ಲ ಅಟ್ಲೀಸ್ಟ್ ನಿಮ್ಮನ್ನು ವೀಡಿಯೋದಲ್ಲಿ ನೋಡಬಹುದು.
ಹಾಂ, ಕರೆಕ್ಟ್.
ಆಮೇಲೆ ಕಾಮೆಂಟ್ಗಳನ್ನು ನೀವು ತುಂಬ ಚೆನ್ನಾಗಿ ಚೆಕ್ ಮಾಡ್ತೀರಾ.
ಹಾಂ
ಆಮೇಲೆ ಸರ್ ಇನ್ನೊಂದು ನೆಗೆಟಿವ್ ಕಾಮೆಂಟ್ಗಳು ಬರುತ್ತೆ.
ಹಾಂ
ನೆಗೆಟಿವಲ್ಲಿ ಒಳ್ಳೆ ರೀತಿಯಲ್ಲಿ ಕ್ರಿಟಿಸೈಸ್ ಆಗ್ತಾ ಇದೆ, ಅವ್ರು ನಮಗೇನೋ ಕಲಿಸ್ತಾ ಇದ್ದಾರೆ ಅಂದರೆ welcome. But ಕೆಲವ್ರು ಗೊತ್ತಲ್ಲ, ಹೊಟ್ಟೆಯವರಿಗೆ ಅವರು ಮಾಡೋಕ್ಕಾಗದೇ ಇದ್ದಾಗ ನಾವು ಮಾಡ್ತಾ ಇದ್ರೆ ನಮ್ಮನ್ನ ಡಿಮೋಟಿವೇಟ್ ಮಾಡಕ್ ಬರ್ತಾರೆ, ಅವ್ರನ್ನ ತಲೆಗೆಡ್ಸ್ಕೊಬಿಡಿ.
ಹ್ಞೂ ಮಕ್ಕಳೇ, ಒಂದು ಉದಾಹರಣೆ ಬೇಕಾದ್ರೆ ಹೇಳ್ತೀನಿ. ಇಲ್ಲಿ ಬೇಂದ್ರೆ ಅವರ ಹೆಸರು ಕೇಳಿರ್ಬೋದು ನೀವು, Da Ra Bendre ಅವರದು.
ಹ್ಮ್
ಅವರೊಂದು ನಾಟಕ ಬರೆದಿದ್ರು. ಏನಂತ, ಒಂದ್ಸರಿ ಕಾಲರ ಬಂತಂತೆ ಊರಿಗೆ.
ಹ್ಮ್
ಆದ್ರೆ ರಾಜ, ಅವನು ರಾಜ ಊರನ್ನು ಆಳುವ ಪಟೇಲ್ನಿಂದ ಹಿಡಿದು ದೊಡ್ಡ ರಾಜನವರೆಗೆ ಯಾರು ಗಮನ ಕೊಡಲಿಲ್ಲ. ಸ್ವಾಮಿ ಇಲಿ ಸಾಯ್ತಾ ಇದೆ, ಇಲಿ ಸಾಯ್ತಾ ಇದೆ ಅಂದ್ರೆ ಎಲ್ಲೋ ಬಿಸಿಲು ಜಾಸ್ತಿ ಆಗಿದೆ, ನೀರಿಲ್ಲದೆ ಸತ್ತಿರ್ಬೋದು. ಇಲಿ ನಮ್ಮನೇಲೂ ಬಿತ್ತು ಸರ್ ಅಂದ್ರೆ, ಇಲ್ಲ ಇಲ್ಲ ಅದು ಆಹಾರ ಇಲ್ಲದೆ ಸತ್ತಿರ್ಬೋದು. ಹೀಗೆ ಹೇಳಿದ್ರೆ ಹೊರತು ಊರನ್ನು ಬಿಟ್ಟು ಹೋಗಿ ಅಥವಾ ಕಾಲರದಿಂದ ನಿಮ್ಮನ್ನು ರಕ್ಷಿಸ್ಕೊಳ್ಳಿ, ಪ್ಲೇಗಿಂದ ನಿಮ್ಮನ್ನು ರಕ್ಷಿಸ್ಕೊಳ್ಳಿ ಅಂತ ಯಾರು ಹೇಳಲಿಲ್ಲ. ಆಗ ಏನಾಯ್ತಂದ್ರೆ ಎಲ್ಲರೂ ಅಲ್ಲಿ ಸತ್ರು, ಅವನಿಗೆ ಚಳಿ ಬಂತು, ಇವನಿಗೆ ಚಳಿ ಬಂತು ಅಂದ್ರೆ ರಾಜನು ಒಂದ್ ಬೇರೆ ತರ ಹೇಳ್ತಿದ್ನಂತೆ, ಪಟೇಲನು ಅವನ್ ಚಮಚ ಬೇರೆ ತರ ಹೇಳ್ತಿದ್ನಂತೆ. ರಾಜ ಏನ್ ಹೇಳ್ತಿದ್ನ ಅದನ್ನೇ ಹೇಳ್ತಿದ್ನಂತೆ. ಆದ್ರೆ ಯಾವಾಗ ಪಟೇಲರಿಗೂ ಚಳಿ ಸ್ಟಾರ್ಟ್ ಆಯ್ತೋ, ಆ ಜ್ವರ ಬಂದು ಸ್ಟಾರ್ಟ್ ಆಯ್ತು, ಯಾಕೋ ಮೈ ನಡುಗ್ತಿದೆ, ಅಯ್ಯೋ ಅದು ನಿಮ್ಮ ಉದ್ವೇಗದಿಂದ ಇರ್ಬೋದು ಅಂತ ಅವರ ಚಮಚಗಳು. ಏ ಇಲ್ಲ ಕಣ್ಣುರಿತಾ ಇದೆ, ಇಲ್ಲ ಇಲ್ಲ ನಿಮಗೆ ಕೆಲಸ ಕಾರ್ಯ ತುಂಬಾ ಜಾಸ್ತಿ ಆಗಿದೆಯಲ್ಲ ಅದಕ್ಕೆ ಕಣ್ಣುರಿಬೋದು. ಲಾಸ್ಟಿಗೆ ಅವನು ಒಪ್ಕೊಂಡಂತೆ, ಇಲ್ಲ ಇಲ್ಲ ನನಗೂ ಈ ಪ್ಲೇಗ್ ಬಂದ್ಬಿಟ್ಟಿದೆ, ನನಗೂ ತುಂಬಾ ಕಣ್ಣುರಿತಿದೆ, ನನಗೂ ಏನಪ್ಪಾ ಅಂದ್ರೆ ತುಂಬಾ ಸಂಕಟ ಆಗ್ತಿದೆ, ತಲೆನೋವು.
ಹ್ಮ್
ಅವಾಗ ಜನ ಹೇಳಿದ್ರಂತೆ, ಹೌದೌದು ಇದು ಪ್ಲೇಗೆ, ಊರಿಗೆ ಪ್ಲೇಗ್ ಬಂದಿದೆ, ಸರ್ಕಾರ ಹೇಳಿದ್ದೆ ಸತ್ಯ, ಅಂದ್ರೆ ಪಟೇಲ ಹೇಳಿದ್ದೆ ಸತ್ಯ ಅಂತ.
ಹ್ಮ್ ಹ್ಮ್
ಇದನ್ನ ನೀವು ಮಕ್ಕಳು ಯಾವಾಗಾದ್ರು ಟೈಮ್ ಸಿಕ್ಕಾಗ ಓದಿ, ಅವಾಗ ಗೊತ್ತಾಗುತ್ತೆ ನಾಯಕನನ್ನ ಪ್ರಶ್ನೆ ಮಾಡದೆ ಮೂರ್ತಿ ಪೂಜೆ ಮಾಡಿದ್ರೆ ಹೆಂಗಾಗುತ್ತೆ ಅಂದ್ರೆ. ಕನ್ನಡದಲ್ಲಿ ಒಂದೇ ಒಂದು ಸಿಂಪಲ್ ಆಗಿ ಹೇಳ್ತೀನಿ, ಶಂಖದಿಂದ ಬಿದ್ರೆ ತೀರ್ಥ ಅಂತ ಏನ್ ಹೇಳ್ತೀವೋ ಅದು.
ಹಾ, ಹಾಗೆ.
ಗೊತ್ತಾಯ್ತಾ? ಹಿಂಗ ಆಗ್ಬಾರ್ದು ಯಾವುದೇ ವ್ಯವಸ್ಥೆ ಆದ್ರೂ.
ಹಾ, ಹೌದು, ಕಾಯಬಾರ್ದು ಅಂತ.
ಪ್ರತಿಯೊಬ್ಬ ವ್ಯಕ್ತಿಗೂ ಅಷ್ಟೇ ತನ್ನದೇ ಆದ ವಿಚಾರ ಇದೆ. ನಾನು ಯಾವಾಗಲೂ ಹೇಳ್ತೀನಿ ಮಕ್ಕಳೇ, ನಮ್ಮ ಇಡೀ ವಿಶ್ವದಲ್ಲಿ 800 ಕೋಟಿ ಜನಗಳಿದ್ದಾರೆ. ಯಾರು ಒಬ್ಬರ ಹಾಗೆ ಮತ್ತೊಬ್ಬರು ಯಾರು ಇಲ್ಲ, ಒಬ್ಬೊಬ್ಬರು ಯುನಿಕ್, ಒಬ್ಬೊಬ್ಬರನ್ನೇ ದೇವರು ಸೃಷ್ಟಿಸೋದು.
ಹ್ಮ್
ಈಗ ಉದಾಹರಣೆಗೆ ಶಿವಕುಮಾರ್ ಮಾಸ್ಟ್ರು ಅಂತ ನಾನಿದ್ದೀನಿ ಅಂತ ಇಟ್ಕೊಳ್ಳಿ. 800 ಕೋಟಿ ಜನಸಂಖ್ಯೆ ಇರುವ ಇಡೀ ವಿಶ್ವದಲ್ಲಿ ಶಿವಕುಮಾರ್ ಮಾಸ್ಟ್ರು ಅಂದ್ರೆ ನಾನೊಬ್ಬನೇ. ನನ್ನ ಹಾಗೆ ಯಾರನ್ನೂ ಯಾರು ಕ್ಲೋನಿಂಗ್ ಮಾಡೋಕ್ಕಾಗಲ್ಲ. ಕ್ಲೋನಿಂಗ್ ಮಾಡಿದ್ರು ಸ್ವಲ್ಪವಾದ್ರೂ ವ್ಯತ್ಯಾಸ ಇದ್ದೇ ಇರುತ್ತೆ.
ಹ್ಮ್
ಉದಾಹರಣೆಗೆ ಹೇಳ್ತೀನಿ, ಸಿಂಪಲ್ ಆಗಿ ಮಕ್ಕಳಿಗೆ ಅರ್ಥ ಆಗ್ಬೋದು. ಅವಳಿ ಜವಳಿ ಮಕ್ಕಳು ಹುಟ್ಟುತ್ತಾರೆ ಅಂತ ಇಟ್ಕೊಳ್ಳಿ ಒಂದು ತಾಯಿಗೆ. ಅಟ್ಲೀಸ್ಟ್ ಒಬ್ಬ ಹುಟ್ಟಿದ ಮೇಲೆ, ಒಂದ್ ಮಗು ಹುಟ್ಟಿದ ಮೇಲೆ ಒಂದು 5 ನಿಮಿಷನಾದ್ರೂ ವ್ಯತ್ಯಾಸ ಇರುತ್ತಾ? ಅವಾಗ 5 ನಿಮಿಷದ ಅವಧಿಯಲ್ಲಿರುವ ವ್ಯತ್ಯಾಸವನ್ನು ಅವರಿಬ್ರು ಬೇರೆ ಆಗಿದ್ದಾರೆ ಅಂತ ಸೂಚಿಸೋದಕ್ಕೆ ಅದು ಅರ್ಥ ಮಾಡ್ಕೊಳ್ಳಿ.
ಹ್ಮ್
ಆ 5 ಸೆಕೆಂಡಲ್ಲಿ ವಿಶ್ವದಲ್ಲಿ ಎಷ್ಟು ಬದಲಾವಣೆಗಳಾಗಿರ್ಬೋದು, ರೈಟ್?
ಹೌದು ಹೌದು
ಹಂಗಾಗಿ ಪ್ರಪಂಚದಲ್ಲಿ ಯಾರು ಯಾರಂಗೆ ಖಂಡಿತ ಇಲ್ಲ.
ಹೌದು.
ಆ 10 ಜನ ಇದ್ರೂ ಕೂಡ ಒಂದ್ ವೇಳೆ ನೀವು ಏಕದಮ್ ನಮ್ಮ ದೇವರು ಅಂತ ಇರುವ ಒಂದು ಶಕ್ತಿ ಯಾರೋ ನಂಬ್ತಾರೆ ಯಾವುದೋ ರೂಪದಲ್ಲಿ ಅಂತ ಅನ್ಕೊಳ್ಳಿ, ಅದ್ರ ಬಗ್ಗೆ ಟೀಕೆ ಟಿಪ್ಪಣಿ ಬೇಡ, ಯಾಕಂದ್ರೆ ನಾವು ಅದನ್ನ ಪ್ರಶ್ನೆ ಮಾಡೋಕ್ಕೂ ನಮ್ಗೆ ಕಷ್ಟ ಆಗುತ್ತೆ. ಅದಕ್ಕೆ ಸೃಷ್ಟಿಕರ್ತ ಏನಾದ್ರು ಹಂಗೆ ಸೃಷ್ಟಿ ಮಾಡಿದ್ರೆ, ಒಂದು 10 ಜನ ಏಕದಮ್ ಸೃಷ್ಟಿ ಮಾಡಿದ್ರೆ ಅವಾಗ ಯಾರಿಗೂ ಬೆಲೆ ಇರಲ್ಲ. ಒಬ್ಬ ಹೋದ್ಮೇಲೆ ಮತ್ತೊಬ್ಬ ಬರ್ತಾನೆ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ನಾನು ಯಾಕೆ ಹೇಳ್ತಿದ್ದೀನಿ ಅಂದ್ರೆ, ಒಬ್ಬ ಮನುಷ್ಯ ಕಷ್ಟಪಡದೆ ಏನಾದ್ರೂ ಒಂದು ಗಳಿಸಿದ ಅಂದ್ರೆ, ಫ್ರೀಯಾಗಿ ಸಿಕ್ತು ಅಂದ್ರೆ ಹೆಂಗ್ ಬೆಲೆ ಇರಲ್ವೋ ಹಾಗೆ ಒಂದೇ ತರ ಸುಮಾರು ಜನ ಇದ್ರೆ ಸೃಷ್ಟಿಗೆ ಬೆಲೆ ಇರಲ್ವಾ.
ಇರಲ್ಲ.
ಅದಕ್ಕೆ ನಾನು ಅಥವಾ ಸೋನು ಅಥವಾ ಯಾರೇ ಆಗ್ಲಿ, ನನ್ನ ಸುಮಾರು ಸ್ಟೂಡೆಂಟ್ಗಳು ಏನಿದ್ದಾರೆ 42 ವರ್ಷದ ಅವಧಿಯಲ್ಲಿ, ಅವರನ್ನೆಲ್ಲ ನಾವು ಯಾಕೆ ಭೇಟಿ ಮಾಡಿ ಇಷ್ಟಪಟ್ಟು ಒಬ್ರನ್ನೊಬ್ರು ಬೆರೆತು ಕಲ್ತು ಇನ್ನೂ ಕಲಿತಾ ಇದ್ದೀವಿ ಅಂದ್ರೆ, ಅವನಿಂದ ನಾನೇನ್ ಕಲಿಬೋದು, ಇವನಿಂದ ನಾನೇನ್ ಕಲಿಬೋದು. ಯಾಕಂದ್ರೆ ಅವರಲ್ಲಿಲ್ಲದ ಹೊಸತನ ನನ್ನಲ್ಲಿರ್ಬೋದು, ಅವ್ರಿಗೆ ಇಂಟ್ರೆಸ್ಟ್ ಆಗಿರ್ಬೋದು.
ಹ್ಮ್
ಮತ್ತೆ ನನ್ನಲ್ಲಿರುವ ಹೊಸತನ ಅವರನ್ನ ಆಕರ್ಷಿಸ್ದಂಗೆ ಅವರಲ್ಲಿರುವ ವಿಶೇಷ ಗುಣ ನನ್ನನ್ನು ಆಕರ್ಷಿಸಿರ್ಬೋದು.
ಹೌದು.
ಆದುದರಿಂದನೇ ಪ್ರಪಂಚ ನಡೀತಿರೋದು, ಆಕರ್ಷಣೆ ಇರೋದು. ಇದನ್ನು ಮೊದಲು ಮಕ್ಕಳು ತಿಳ್ಕೋಬೇಕು.
ಹ್ಮ್
ಯಾರ ಹಾಗೆ ಯಾರು ಖಂಡಿತ ಇಲ್ಲ. ಅದು ಇದ್ರೆ ದೇವರು ಇರುವಿಕೆ ಸಾಧ್ಯವೇ ಇಲ್ಲ. ಎಲ್ಲರಿಗೂ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ನಮಸ್ತೆ.
<laughs> Thank you sir. ಈ 100 ಡೇಸ್ನ ಚಾಲೆಂಜ್ ವ್ಲಾಗ್ಸ್ಗಳು ಸ್ಕ್ರಿಪ್ಟೆಡ್ ಅಲ್ಲ.
ಓಕೆ, ಹಾ,
ದಿನ ಏನು ಥಾಟ್ಸ್ಗಳು ಬರ್ತಾ ಇದೆ, ಏನು ಮಾಡ್ಬೋದು, ಏನು ಆಗ್ತಾ ಇದೆ.
ಬರುತ್ತಾ?
ಒಂದು ಪ್ಲ್ಯಾನ್ ಇತ್ತು 5 ಗಂಟೆಗೆ ಏಳೋ ಅಭ್ಯಾಸ ಮಾಡ್ಕೋಬೇಕು ಅಂತ. ಈಗ ಸೂಪರಾಗಿ ಆಗಿದೆ.
ಯಾರು ಹೇಳ್ದೇ ಇದ್ರು ಕರೆಕ್ಟಾಗಿ.
ನಾನು ಹೇಳ್ತೀನಿ, ನನಗೆ ಇದು ಬೇಕಾಗಿದೆ ಇದು. ಸೊ ಈ ಒಂದು 100 ಡೇಸ್ ಚಾಲೆಂಜಲ್ಲಿ ಇನ್ನೊಂದು ಥಾಟ್ ನಿನ್ನೆ ಟ್ರೈನಲ್ಲಿ ಜರ್ನಿ ಮಾಡುವಾಗ ಬಂದಿರೋದು, 1 ಲಕ್ಷ ಗಿಡಗಳನ್ನು ನಮ್ಮ ಕರ್ನಾಟಕದಲ್ಲಿ, ಕರ್ನಾಟಕದ ಹೊರತುಪಡಿಸಿ ಕೂಡ ಆಗುತ್ತೆ, ಫಸ್ಟ್ ಫೋಕಸ್ ಮನೆಗೆ 1 ಲಕ್ಷ ಗಿಡಗಳನ್ನ ಹಾಕೋಣ ಅಂತ ಅನ್ಕೊಂಡಿದ್ದೀನಿ.
ಹಾ ಹಾ ಹ್ಮ್ ನಡಿ. ಹ್ಮ್ ಖಂಡಿತ.
ಈಗ ನನಗೆ ಬೇಕಾಗಿರೋದೇನೆಂದ್ರೆ ಜಾಗ.
ಹಾ ಹಾ
ಅಂದ್ರೆ ನಮ್ಮ Public place, school, college, hospitals ಅಥವಾ ಎಲ್ಲೇ ನಮ್ಮ ಗೌರ್ಮೆಂಟ್, ಪ್ರೈವೇಟ್ ಆಗಬಾರ್ದು.
ಹ್ಮ್ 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 ಪಬ್ಲಿಕ್ ಪಬ್ಲಿಕ್ ಪ್ಲೇಸ್. ಹ್ಮ್ ಹ್ಮ್
ಪ್ರೈವೇಟ್ ಆದರೆ ಅವ್ರು ಕಿತ್ತು ಬಿಸಾಕ್ತಾರೆ, ಯಾಕಂದ್ರೆ ಅವ್ರದ್ದು ಬೇರೆ ಬೇರೆ ಪ್ಲಾನ್ಗಳಿರುತ್ತೆ. ಸೊ ಪಬ್ಲಿಕ್ ಜಾಗದಲ್ಲಿ ಒಂದಷ್ಟು ವರ್ಷಗಳ ಗಿಡ ಇರುತ್ತೆ ಅನ್ನೋ ಸ್ವಲ್ಪ ಆದ್ರೂ ನಂಬಿಕೆ ಇದೆ.
ಹ್ಮ್
ಸೊ ಹಾಕೋಣ ಅಂತ ಸರ್ ಶುರು ಮಾಡ್ತೀನಿ.
ಹ್ಮ್ ಹ್ಮ್ ಹ್ಮ್. ಅದು
ಇಂತಿಷ್ಟು ಟೈಮ್ ಅಂತ ಇಟ್ಕೊಳ್ಳೋದು ಬೇಡ. ಒಂದು ಗಿಡಕ್ಕೆ ಫೋಕಸ್ ಮಾಡೋಕ್ಕಿಂತ ವಾರಕ್ಕೆ ಇಲ್ಲ ತಿಂಗಳಲ್ಲಿ ಒಂದು 100 ಗಿಡ ಹಾಕೋದು ಅದು ಬೆಸ್ಟ್.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್, ಅದು ನಿಜ ಯೋಚನೆ. ಹಾ ಹಾ ಹ್ಮ್
ದಯವಿಟ್ಟು ನೀವು ಕರ್ನಾಟಕದಲ್ಲಿ ಬೇರೆ ಬೇರೆ ಕಡೆ ಇಂಥ ಕಡೆ ಗಿಡ ನೆಡಬಹುದು, ನಾವು ಕೈ ಜೋಡಿಸ್ತೀವಿ ಅಂತ ಏನಾದರೂ ಇದ್ರೆ ಹೇಳಿ, ನಾವು ಈ ಶುರು ಮಾಡೋಣ.
ಹ್ಮ್ ಹ್ಮ್ ಖಂಡಿತ.
ಈ 100 ಡೇಸ್ ಚಾಲೆಂಜಲ್ಲೇ ಈ ಥಾಟ್ ಬಂದಿರೋದು, ಮತ್ತೆ ನೀವು ಹೇಳೋ 100 ಪ್ಲೇಸ್ ಡೆಸ್ಟಿನೇಷನ್ಸ್ಗಳಿಗೆ ಹೋಗ್ಬೇಕಂತ ಅನ್ಸಿರೋದು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಆಮೇಲೆ ಇನ್ನೂ 2-3 ಇದೆ, ಅದು ಆಮೇಲೆ ಹೇಳಿ. ಸೊ ಸಿಗ್ತಾ ಇರೋಣ.
ನೋಡಿ,
1 ಲಕ್ಷ ಗಿಡಗಳನ್ನ ನೆಡೋ ಪ್ರಯತ್ನ ಶುರು ಆಗಿದೆ, ದಯವಿಟ್ಟು ಜಾಗ ಕೊಡಿ.
ಹಾ ಶುರುವಾಗಿದೆ. ಶುಭ ಶುಕ್ರವಾರದ ದಿನ ನಾವು ಮಾತಾಡಿದೀವಿ.
ಹೌದು,
ಎಲ್ಲ ನಾವು ಯೋಚನೆ ಮಾಡಿದ್ದು ಅನ್ನೋದಕ್ಕಿಂತ ಆ ಮೇಲಿನವನು ನುಡಿಸೋದೇನೋ ನನಗನ್ಸುತ್ತದು. ಯಾಕಂದ್ರೆ ಯೋಚನೆಗಳೆಲ್ಲ ಎಲ್ಲಿಂದ ಬರ್ತವೆ ಅಂತ ಯಾರಿಗೂ ಹೇಳಕ್ಕಾಗಲ್ಲ.
ನಿಜ ಸರ್, ನನಗೂ ಇದು ಥಾಟ್ ಬರುತ್ತಂತ ನಾನು ಅನ್ಕೊಂಡೇ ಇಲ್ಲ.
ಹಾ, ಖಂಡಿತ.
ಆಮೇಲೆ ಗಿಡ ಯಾರು ಕೊಡ್ತಾರೆ, ಅದಕ್ಕೆ ಖರ್ಚು ಯಾರು ಖರ್ಚು ಮಾಡ್ತಾರೆ, ಅದ್ರ ಬಗ್ಗೆ ಎಲ್ಲ ಯೋಚನೆ ಮಾಡಬೇಡಿ.
ಹಾ ಹಾ ಹಾ
ನಾನು ಸದ್ಯಕ್ಕೆ ಏನು ದುಡಿತಾ ಇದ್ದೀನಿ ಅದರಲ್ಲಿ ನಾನು ಮಾಡಬಹುದು, ಖಂಡಿತ ಮಾಡ್ತೀನಿ.
ಹ್ಮ್
ಆದರೆ ನಾನು ಸರ್ಕಾರದಿಂದ ತಗೊಳ್ತೀನಿ ಸಹಾಯ.
ಹಾ
ಯಾಕಂದ್ರೆ ಈಗ ಸರ್ಕಾರದ ನರ್ಸರಿಗಳೆಲ್ಲ ಇರುತ್ತಲ್ಲ, ಅಲ್ಲಿ ಗಿಡಗಳನ್ನು ಅವ್ರು ಫ್ರೀಯಾಗಿ ಕೊಡ್ತಾರೆ.
ಹಾ ಕರೆಕ್ಟ್. ಹ್ಮ್ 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 ಹ್ಮ್
ನಮ್ಮಂಥವ್ರು ಹೋಗಿ ಕೇಳಿದ್ರೆ, ಈಗ ನಂಗೆ ಒಬ್ರು ಪರಿಚಯ ಇದ್ದಾರೆ ಹೆಬ್ಬಾಳಲ್ಲಿ.
ಹ್ಮ್ ಹ್ಮ್
ಲಾಸ್ಟ್ ಟೈಮ್ ನಾನು 3 ಗಿಡಗಳನ್ನು ರಾಯಚೂರಿಗೆ ತಗೊಂಡೋಗಿದ್ದೆ ವೀವರ್ಸ್ ಮನೆಗೆ.
ಹಾ ಹಾ ಹಾ
ವೀವರ್ಸಿಗೊಂದು ಗಿಡ ಅಂತ ಹೇಳ್ಬಿಟ್ಟು ಅದೊಂದು ಕಾನ್ಸೆಪ್ಟ್ ಇತ್ತು ಗೊತ್ತಾ.
ಹ್ಮ್ ಹ್ಮ್ ಗೊತ್ತು, ನಾನು ನೋಡಿದ್ದೀನಿ.
ಆ ಟೈಮಲ್ಲಿ ಅವ್ರಿಗೆ ಇಷ್ಟ ಆಗಿ ಅವ್ರು ಹೇಳಿದ್ದು, ನೀನು ಯಾವಾಗ ಬೇಕಾದರೂ ಬಾರಮ್ಮ, ಗಿಡ ನಿನಗಿಲ್ಲಿ ಸಿಗುತ್ತೆ ಅಂತ.
ಹ್ಮ್ ಹ್ಮ್ ಹಾ
ಸೊ ಇದಾರೆ ಗಿಡ ಕೊಡೋರು.
ಆಮೇಲೆ NR ಪುರದಲ್ಲೋ ಅಥವಾ ಒಳ್ಳೆ ಕಡೆ ಜನ ಯಾರು ಇದ್ದು ನಾವು ಕೊಡ್ತೀವಿ ಗಿಡಗಳನ್ನ ಅಂದ್ರೆ ಅದು ತಗೋಬಹುದು.
ಓಕೆ, ದುಡ್ಡು ಬೇಡ, ಡೈರೆಕ್ಟ್ ಬಂದು ಗಿಡ ಕೊಡಿಸಿ ಅದಕ್ಕೇನು ವ್ಯವಸ್ಥೆ ಬೇಕು ಅದು ಕೊಡಿ.
ಹಾ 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 ಹ್ಮ್ ಬೇಡ.
ಈ ದುಡ್ಡು ಡೊನೇಷನ್ನು ಅದೆಲ್ಲ ಬೇಡವೇ ಬೇಡ. ಹಾಂ, ಓಕೆನಾ?
ಓಕೆ.
1 ಲಕ್ಷ ಗಿಡ ನೆಡೋ ಮಿಷನ್ ಶುರು.
ಹಾ ಹ್ಮ್ ಹ್ಮ್
ಸೊ ನೋಡೋಣ ಎಷ್ಟು ಇದು ಸಕ್ಸಸ್ ಆಗುತ್ತೆ.
ಸಕ್ಸಸ್ ಆಗುತ್ತೆ ಅಂತಲ್ಲ, ಸಕ್ಸಸ್ ಆಗಕ್ಕೆ ಈ ಯೋಚನೆ ಹುಟ್ಟಿರೋದು. ಮತ್ತೆ ಗೊತ್ತಲ್ಲ, ಈಗ ಗಿಡ ಮರಗಳು ಇದ್ರೇನೆ ಪ್ರಪಂಚ ಇರೋದು, ಅದು ಎಲ್ಲರಿಗೂ ಗೊತ್ತು.
ಅಷ್ಟೇ ಅಷ್ಟೇ.
ನಮ್ಮ ತೇಜಸ್ವಿ ಅವರು ಏನ್ ಹೇಳಿದ್ರು ಅಂತ ನಮ್ಮ ಹುಡುಗರಿಗೆ ಹೇಳ್ಬೇಕು.
ಹೌದು.
KP Tejasvi, Purnachandra Tejasvi ಅಂತ ಕುವೆಂಪುರವ್ರ ಮಗ. ಅವರು ಎಷ್ಟರ ಮಟ್ಟಿಗೆ ಜೀವನ ನಡೆಸಿದ್ರು ಅಂದ್ರೆ ಮಕ್ಕಳು ನಿರುತ್ತರಕ್ಕೆ ಹೋಗಿ ನೋಡಿ ಮೂಡಿಗೆರೆಯಲ್ಲಿ ಗೊತ್ತಾಗುತ್ತೆ ಅವ್ರು ಹೆಂಗ್ ಬದುಕಿದ್ರು ಅಂತ. ಹೇಳಿದಂತೆ ನಡೆದ ಮನುಷ್ಯ. ಅವರು ತುಂಬಾ ಹಸಿರು, ಕಾಡು ಇತ್ಯಾದಿಗಳನ್ನೆಲ್ಲ ಹೆಂಗ್ ಅನುಭವಿಸಿದ್ರು ಅಂದ್ರೆ ಅವರ ಕೃತಿಗಳು ಪೂರ್ತಿ ಅವ್ರು ಏನ್ ಅನುಭವಿಸಿದ್ರು ಅದನ್ನೇ ಬರೆದಿರೋದು. ಅದನ್ನೆಲ್ಲ ಮಕ್ಕಳು ಓದಿದ್ರೆ ಗೊತ್ತಾಗುತ್ತೆ. ಜೊತೆಗೆ ಏನಪ್ಪಾ ಅಂತ ಹೇಳಿದ್ರೆ ಅವ್ರು ಒಂದು ಮಾತು ಹೇಳಿದ್ರು, ನೋಡಪ್ಪ ನಾಳೆ ಪ್ರಪಂಚ ಪ್ರಳಯ ಆಗುತ್ತೆ ಅಂತ ನಿಂಗೆ ಗೊತ್ತಿದ್ರು ಇವತ್ತು ಗಿಡ ನೆಡುವುದನ್ನ ನೀನ್ ನಿಲ್ಲಿಸಬಾರ್ದು.
ಅಂತ ಹೇಳಿದ್ರು.
ನಾನು ಶುರು ಮಾಡ್ತೀನಿ.
ಖಂಡಿತ.
ಓಕೆನಾ?
All the best.
ನನಗೆ ಒಂದೇ ರಿಕ್ವೆಸ್ಟ್, ಒಂದೇ ನಿಮ್ಮ ಕಡೆಯಿಂದ ನಂಗೆ ಬೇಕಾಗಿರೋದು ಜಾಗ.
ಅಷ್ಟೇ.
ನಿಮ್ಮೂರಲ್ಲಿ ಸರ್ಕಾರಿ ಶಾಲೆಗಳು, ಆಸ್ಪತ್ರೆ, ಸರ್ಕಾರಿ ಜಾಗಗಳು ಎಲ್ಲೆಲ್ಲಿದೆ ಅಲ್ಲಿ ಸಂಬಂಧಪಟ್ಟ ವ್ಯಕ್ತಿಗಳ ಜೊತೆ ಮಾತಾಡಿ ಈ ಜಾಗದಲ್ಲಿ ಗಿಡ ಹಾಕಿದ್ರೆ 20-30 ವರ್ಷ ಇರುತ್ತಾ ಅಂತ ಕನ್ಫರ್ಮ್ ಮಾಡ್ಕೊಳ್ಳಿ. ಓಕೆ ಅಂದ್ರೆ ನಾನು ಬರ್ತೀನಿ ವೀಕೆಂಡಲ್ಲಿ, ನಾನು ನನ್ನ ಫ್ರೆಂಡ್ಸ್ ಬರ್ತೀವಿ, ಅಲ್ಲಿ ಗಿಡ ಹಾಕ್ತೀವಿ, ಮತ್ತೆ ನಾವು ಹೊರಡ್ತೀವಿ. ಆದ್ರೆ ಆ ಗಿಡನ ನೀವು ನೋಡ್ಕೋಬೇಕು. ಸುಮ್ಮನೆ ನಾವು ಬಂದು ಗಿಡ ಹಾಕಿ ಅದೊಂಥರ ಶೋಗೋಸ್ಕರ ಬೇಡ, ಪ್ಲೀಸ್ ಬೇಡ.
ಶೋಗೋಸ್ಕರ ಅಂತ ಆಗ್ಬಾರ್ದು. ಆಯ್ತಾ? ಹಾ, ಓಕೆ.
ಸರಿಗಂತ ಇನ್ನೊಂದು ಚಾನಲ್ ರೆಡಿ ಆಗ್ತಾ ಇದೆ, ಎಲ್ಲ ವಿಚಾರಗಳಲ್ಲಿ ಮಾತಾಡ್ತಾರೆ, ಕಾಮೆಂಟಲ್ಲಿ ಕೇಳಿ.
ಹಾ. ಹಾ.
ಸೊ ಸದ್ಯಕ್ಕೆ ನಾನು ಇವಾಗ ಕೈ ಕೈ ಗಟ್ಟಿರ್ಬೇಕು ನಂದು, ಯಾಕಂದ್ರೆ ಸುಮಾರು ಹೊತ್ತಾಯ್ತು ಹಿಡ್ಕೊಂಡು ಕ್ಯಾಮ್ರಾ.
ಹಾ, ಈ ಲಕ್ಷ ಮರಗಳ. ಓಕೆ.
ಸೊ ಅಷ್ಟೇ ರೀ, ಚಿಯರ್ಸ್, ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ.